Gadag ಜಿಲ್ಲಾ ರೋಣ ತಾಲೂಕು ಅಬ್ಬಿಗೇರಿ ಗ್ರಾಮದಲ್ಲಿ ಬಾಳೆಹೊನ್ನೂರು ಶ್ರೀಮದ್ ರಂಭಾಪುರಿ ಜಗದ್ಗುರುಗಳವರ ಶರನ್ನವರಾತ್ರಿ ದಸರಾ ಧರ್ಮ ಸಮ್ಮೇಳನವನ್ನು ದಿನಾಂಕ 3/10/2024ರಿಂದ 12/10/2024ರವರೆಗೆ ಜರುಗಿದ 33ನೇ ವರ್ಷದ ದಸರಾ ಧರ್ಮ ಸಮ್ಮೇಳನದ ಕಾರ್ಯದಲ್ಲಿ ದುಡಿದು ಅತಿಥಿಗಳಿಗೆ ಸೇವಾ ಸಮಿತಿಯವರಿಗೆ ಅನ್ನದಾಸೋಹ ನೆರವೇರಿಸಿದ ಎಲ್ಲ ಸಕಲ ಸದ್ಭಕ್ತರಿಗೆ ಕಾರ್ಯಕ್ರಮದಲ್ಲಿ ತನು ಮನ ಧನ ಸೇವೆ ಸಲ್ಲಿಸಿದ ಭಕ್ತರಿಗೆ ಅಭಿನಂದನಾ ಸಮಾರಂಭವನ್ನ ಅಬ್ಬಿಗೇರಿ ಹಿರೇಮಠದ ಶ್ರೀ ಶಟಸ್ಥಳ ಬ್ರಹ್ಮ ವೀರಭದ್ರ ಶಿವಾಚಾರ್ಯ ಸ್ವಾಮಿಗಳು ಸಿದ್ದರ ಬೆಟ್ಟ ಹಾಗೂ ಅಬ್ಬಿಗೇರಿ ಇವರು ಭಕ್ತ ಸಮೂಹವನ್ನು ಉದ್ದೇಶಿಸಿ ಅಭಿನಂದನೆಗಳನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ನರೇಗಲ್ ಹಿರೇಮಠದ ಮಲ್ಲಿಕಾರ್ಜುನ ಮಹಾಸ್ವಾಮಿಗಳು, ಸ್ವಾಗತ ಸಮಿತಿ ಅಧ್ಯಕ್ಷರು ಹಾಗೂ ಶಾಸಕರು ಜಿಎಸ್ ಪಾಟೀಲ್, ಅಂತಪ್ಪ ವೀರಾಪುರ, ಅಜ್ಜಪ್ಪ ಮಳಗಿ, ನೀಲಪ್ಪ ದ್ವಸಾಲ್, ಶಿವಣ್ಣ ಪಲ್ಲೇದ್, ಬಸವರಾಜ್ ತಳವಾರ್, ಮಲ್ಲಪ್ಪ ಮಾಳ್ಶೆಟ್ಟಿ, ವಿನಾಯಕ ಜೋಶಿ, ಡಾಕ್ಟರ್ ಗಚ್ಚಿನ ಮಠ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Rudrappa Hebballi, NKS TV4 news, Ron.
ಅವ್ರ ಮೇಲೆ ಅಪಾರ ಪ್ರೀತಿ ವಿಶ್ವಾಸವನ್ನು ಇಟ್ಟುಕೊಂಡಂಥ ನಮ್ಮ ಸಿದ್ದಲಬೆಟ್ಟದ ಶಿವಾಚಾರ್ಯರು ಆ ಸಂಕಲ್ಪವನ್ನು ಈಡೇರಿಸಬೇಕು ಅನ್ನೋ ವಿಚಾರದಲ್ಲಿ ಬಹಳ ಗಟ್ಟಿಯಾಗಿ ನಿಂತು ಜಗದ್ಗುರುಗಳನ್ನು ಒಪ್ಪಿಸುವಲ್ಲಿ ಕೂಡ ಯಶಸ್ವಿಯಾಗಿ ಮತ್ತು ಅದರ ಜೊತೆಗೆ ನಮ್ಮೆಲ್ಲ ಭಕ್ತರಿಗೂ ಕೂಡ ಮನಸ್ಸೊಲ್ಲುವಂತೆ ನಮ್ಮನ್ನೆಲ್ಲ ಕಟ್ಟಿಕೊಂಡು ಈ ಕಾರ್ಯವನ್ನು ಮಾಡಿದ್ದಾರೆ. ಬಹುಶಃ ನನಗನ್ನಿಸ್ತೈತಿ, ಅವ್ರೇನು ಸಿದ್ದಲಬೆಟ್ಟ ಮಠದಲ್ಲಿ ವಾತಾವರಣ, ಯಾಕಂದ್ರೆ ಭಾಳ ದೊಡ್ಡ ಪರಂಪರೆ ಇರ್ತಕ್ಕಂಥ ಮಠ ಅದು. ಮತ್ತು ವರ್ಷಕ್ಕೊಂದು ಮೂರ್ನಾಲ್ಕು ದೊಡ್ಡ ದೊಡ್ಡ ಕಾರ್ಯಕ್ರಮಗಳನ್ನು ಕೂಡ ಮಾಡಿ ಅವ್ರಿಗೆ ಅದರ ಅನುಭವನೂ ಕೂಡ ಇದ್ದ ಮೂಲಕ ಬಹಳ ಸರಳವಾಗಿ ಯಾರಿಗೂ ತೊಂದರೆ ಆಗದ ರೀತಿಯಲ್ಲಿ, ಯಾಕಂದ್ರೆ ನಮ್ಮ ಲಿಂಗೈಕ್ಯ ಸೋಮಶೇಖರ್ ಶಿವಾಚಾರ್ಯರು ಬಹಳಷ್ಟು ಭಕ್ತರಿಗೆ ಬಹಳ ಹತ್ತಿರದಿಂದ ಅವರೆಲ್ಲರಿಗೂ ಪರಿಚಯ ಇತ್ತು. ಆದರೆ ಇವರು ಬೇಗನೆ ಅಲ್ಲಿ ತುಮಕೂರು ಮಠಕ್ಕೆ ಹೋದ್ಮೇಲೆ ಇಲ್ಲಿ ಅಂತ ಒಡನಾಟ ಇದ್ದಿಲ್ಲ. ಆದರೂ ಕೂಡ ಬಹಳ ಪ್ರೀತಿ ವಿಶ್ವಾಸದಿಂದ ನಮ್ಮನ್ನೆಲ್ಲ ಅಪ್ಕೊಂಡು ಈ ಕಾರ್ಯಕ್ರಮ ಯಶಸ್ವಿ ಮಾಡುವಲ್ಲಿ ಅವರ ಪಾತ್ರ ಬಹಳ ಪ್ರಾಮುಖ್ಯತೆಯನ್ನು ಪಡೆದಿದೆ. ವಿಶೇಷವಾಗಿ ನಾನು ಯಾವಾಗಲೂ ಅಬ್ಬಿಗೇರಿ ಗ್ರಾಮದ ಭಕ್ತರ ಬಗ್ಗೆ ಯಾವಾಗಲೂ ಏನೇ ಕಾರ್ಯಕ್ರಮ ಮಾಡಿದರೂ ಕೂಡ ಬಹಳ ವಿಶ್ವಾಸ, ಪ್ರೀತಿ, ನಿಷ್ಠೆ ಇಂದ ಮಾಡ್ತಕ್ಕಂಥ ಭಕ್ತರು ಇವತ್ತು ಅಬ್ಬಿಗೇರಿ ಗ್ರಾಮದಲ್ಲಿ ಇದ್ದಾರೆ ಅನ್ನೋ ಮಾತು ಕೂಡ ನಾನು ಹೇಳಲೇಬೇಕಾಗತ್ತೆ. ಯಾಕಂದ್ರೆ ಅವರು ತೆಗೆದುಕೊಂಡಂಥ ಶ್ರಮ, ಅವ್ರೇನು 10 ದಿವಸ ಗಟ್ಟಿಯಾಗಿ ನಿಲ್ಲಲಿಲ್ಲ ಅಂದ್ರೆ ಈ ಕಾರ್ಯಕ್ರಮ ಎಷ್ಟು ಯಶಸ್ವಿ ಆಗಲಿ.
ಪಿತೃಗಳಾಗಿ ನಿತ್ಯ ಸ್ಮರಣೀಯರಾಗಿರುವಂಥ ಶಟಸ್ಥರ ಬ್ರಹ್ಮ ಸೋಮಶೇಖರ ಶಿವಾಚಾರ್ಯ ಸ್ವಾಮಿಗಳ ಚರಣಗಳಲ್ಲಿ ಅನಂತ ನಮನ ಸಮರ್ಪಣೆ ಮಾಡಿ, ನಮ್ಮೆಲ್ಲರ ಪ್ರಾರ್ಥನೆ ಮೇರೆಗೆ ಮತ್ತು ಸೋಮಶೇಖರ ಶಿವಾಚಾರ್ಯ ಸ್ವಾಮಿಗಳವರ ಪ್ರಾರ್ಥನೆಯಂತೆ ಈ ದಸರಾ ಮಹೋತ್ಸವವನ್ನು ನಡೆಸಲಿಕ್ಕೆ ನಮಗೆಲ್ಲರಿಗೂ ಅವಕಾಶವನ್ನು ಕಲ್ಪಿಸಿ ಆಶೀರ್ವದಿಸಿರುವಂಥ ರಂಭಾಪುರಿ ಪೀಠದ ಶ್ರೀಮದ್ ರಂಭಾಪುರಿ ವೀರಸಿಂಹಾಸನಾಧೀಶ್ವರ ಶ್ರೀ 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 1008 ಜಗದ್ಗುರು ಪ್ರಸನ್ನ ರೇಣುಕ ಡಾಕ್ಟರ್ ವೀರ ಸೋಮೇಶ್ವರ ಶಿವಾಚಾರ್ಯ ಭಗವತ್ಪಾದಂಗಳವರ ದಿವ್ಯ ಚರಣಗಳಲ್ಲಿ ದೀರ್ಘದಂಡ ಪ್ರಣಾಮಗಳನ್ನು ಸಮರ್ಪಣೆ ಮಾಡಿ, ಈ ಸಮಾರಂಭವನ್ನು ಹಮ್ಮಿಕೊಂಡಾಗ ಬಹಳಷ್ಟು ಅತ್ಯಂತ ಮನಸ್ಪೂರ್ವಕವಾಗಿ ಈ ಕಾರ್ಯಕ್ರಮ ಯಶಸ್ಸಿಗೆ ನಾನು ನಿಮ್ಮ ಜೊತೆಲಿ ಇರ್ತೀನಿ ಅಂತ ಹೇಳಿ ಬಹಳಷ್ಟು ನಮಗೆಲ್ಲ ಸಹಕಾರವನ್ನು, ಮಾರ್ಗದರ್ಶನವನ್ನು ನೀಡಿರ್ತಕ್ಕಂಥ ನಮ್ಮ ಸ್ವಾಗತ ಸಮಿತಿಯ ಮಾರ್ಗದರ್ಶಕರಾಗಿರುವಂಥ ನರೇಗಲ್ ಹಿರೇಮಠದ ಶಟಸ್ಥಲ ಬ್ರಹ್ಮ ಮಲ್ಲಿಕಾರ್ಜುನ ಶಿವಾಚಾರ್ಯ ಸ್ವಾಮಿಗಳಲ್ಲಿ ನಮನಗಳ ಸಮರ್ಪಣೆಯನ್ನು ಮಾಡಿ, ಹಾಗೆ ಈ ಸಮಾರಂಭದ ಇನ್ನೋರ್ವ ಪೂಜ್ಯರು, ನಮ್ಮ ಆತ್ಮೀಯ ಸ್ನೇಹಿತರಾಗಿರುವಂಥ ಸಮಾರಂಭದ ಒಂದು ಯಶಸ್ವಿಯಲ್ಲಿ ಅವರು ಸಹಿತ ನಮ್ಮ ನರೇಗಲ ಪೂಜ್ಯರ ಜೊತೆಯಲ್ಲಿ ನಮ್ಮೆಲ್ಲರ ಜೊತೆಯಲ್ಲಿ ಒಂದು ಸಹಕಾರವನ್ನು ನೀಡಿ ಮಾರ್ಗದರ್ಶನ ನೀಡಿರ್ತಕ್ಕಂಥ ಸಂಗೊಳ್ಳಿ ಹಿರೇಮಠದ ಶಟಸ್ಥಲ ಬ್ರಹ್ಮ ಗುರುಲಿಂಗ ಶಿವಾಚಾರ್ಯ ಸ್ವಾಮಿಗಳಲ್ಲೂ ಸಹಿತ ನಮನ ಸಮರ್ಪಣೆಯನ್ನು ಮಾಡಿ, ಈ ಸಮಾರಂಭದಲ್ಲಿ ಉಪಸ್ಥಿತರಿದ್ದು ಸ್ವಾಗತ ಸಮಿತಿಯ ಅಧ್ಯಕ್ಷರಾಗಿ, ಈ ಕ್ಷೇತ್ರದ ಜನಪ್ರಿಯ ಶಾಸಕರಾಗಿ, ಕರ್ನಾಟಕ ಖನಿಜ ಅಭಿವೃದ್ಧಿ ನಿಗಮದ ಮಂಡಳದ ಅಧ್ಯಕ್ಷರಾಗಿ ಈ